Hi friends, welcome to Manasvi Prapancha. ನಾನು ನಿಮ್ಮ ಭವಾನಿ ಮಂಜೇಶ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇದು ಹಬ್ಬದ ಹಿಂದಿನ ದಿನದ ವ್ಲಾಗು. ಹಬ್ಬದ ಹಿಂದಿನ ದಿನ ನಾನು ಏನೇನೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡೆ, ಜೊತೆಗೆ ಹಬ್ಬನ ಹೇಗೆ ಸೆಲೆಬ್ರೇಷನ್ ಮಾಡಿದೆ ಅಂತ ತೋರಿಸ್ತೀನಿ. ಸೊ ಹಬ್ಬದ ಹಿಂದಿನ ದಿನವೇ ಮಾವಿನ ಸೊಪ್ಪು, ಬಾಳೆಕಂದು, ಹೂವು ಎಲ್ಲ ತೊಗೊಂಡು ಬಂದಿದ್ದೆ. ಹಾಗೆ ಮಾರ್ನಿಂಗ್ ಬೇಗನೆ ಸಿಟಿ ಮಾರ್ಕೆಟ್ಗೆ ಹೋಗಿ ನನಗೆ ಬೇಕಾಗಿರೋ ಹೂವು ಮತ್ತು ತರಕಾರಿ ಸ್ವಲ್ಪ ಎಲ್ಲ ತೊಗೊಂಡು ಬಂದೆ. ತುಂಬಾ ರಶ್ ಇತ್ತು ಸಿಟಿಯಲ್ಲಿ, ಬಟ್ ಬೇಗ ಹೋಗಿದ್ದಕ್ಕೆ ಪರವಾಗಿಲ್ಲ. ಮಧ್ಯಾಹ್ನ ಮೇಲಂತೂ ತುಂಬಾ ಮಳೆ ಸ್ಟಾರ್ಟ್ ಆಯಿತು. ನಾನು ಮನೆ ಕೆಲಸ ಎಲ್ಲ ಕಂಪ್ಲೀಟ್ ಮುಗಿಸಿ ಸ್ನಾನ ಮಾಡಿ ಈಗ ಬಾಗಿಲಿಗೆ ತೋರಣ ಮಾಡ್ತಾಯಿದ್ದೀನಿ. ಸೊ ನನ್ನ ಮಗಳನ್ನು ಕೂಡ ಹೆಲ್ಪ್ ಮಾಡ್ತಾಯಿದ್ಲು ನೋಡಿ, ತೋರಣ ಮಾಡೋದಕ್ಕೆ ಮಾವಿನ ಎಲೆ ಎಲ್ಲ ಕಿತ್ತು ಕಿತ್ತು ಕೊಡ್ತಾಯಿದ್ಲು. ಜೊತೆಗೆ ಹೂವೆಲ್ಲ ಜೋಡಿಸಿ ಜೋಡಿಸಿ ಕೊಡ್ತಾಯಿದ್ಲು ಹಾರ ಮಾಡಲಿಕ್ಕೆ. ತುಂಬಾ ಹೆಲ್ಪ್ ಮಾಡಿದ್ಲು ಪಾಪ ನನ್ನ ಮಗಳೂ. 11:30 12 ಗಂಟೆ ತನಕ ಪಾಪ ಮಲ್ಗೇ ಇರಲಿಲ್ಲ, ನನ್ನ ಜೊತೆನೇ ಆಟ ಆಡಿಕೊಂಡು ನನ್ನ ಹಿಂದೆನೇ ಸುತ್ತಾಡಿಕೊಂಡು ಹೆಲ್ಪ್ ಮಾಡ್ತಾಯಿದ್ಲು. ಹಾಗೆ ನೋಡಿ, ನಾನು ಈ ಥರ ತೋರಣ ಮಾಡಿದ್ದೀನಿ ಈ ಸಲ ದೇವ್ರ ಮನೆ ಬಾಗಿಲಿಗೆ ಮತ್ತು ಆಚೆ ಫ್ರಂಟ್ ಡೋರಿಗೂ ತೋರಣ ಮಾಡಿ ಇಟ್ಟೆ. ಅದೆಲ್ಲ ಆದಮೇಲೆ ನನ್ನ ಮಗಳಿಗೆ ಸ್ವಲ್ಪ ಊಟ ಮಾಡಿಸಿ 11:30 ಆಯಿತು. ಬೇರೆ ಕೆಲಸಗಳೆಲ್ಲ ಮುಗಿಸಿ ಮಲಗಿಸ್ದೆ ಅವಳನ್ನ. ಮಲಗಿಸಾದ್ಮೇಲೆ ನಾನು ಸ್ವಲ್ಪ ತೆಂಗಿನಕಾಯಿಗೆ ಅಲಂಕಾರ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನೀಟಾಗಿ ತೆಂಗಿನಕಾಯಿ ಎಲ್ಲ ಒರೆದು ಅದನ್ನು ವೆಟ್ ಮಾಡಿ ಅದಕ್ಕೆ ನಾನು ಅರ್ಶಿನ ಎಲ್ಲ ಹಚ್ಕೊಂಡಿದ್ದೀನಿ. ಅರ್ಶಿನ ಹಚ್ಕೊಂಡಾದಮೇಲೆ ನೋಡಿ, ಈ ಥರ ಒಂದು ಪೇಪರಲ್ಲಿ ನಿಮಗೆ ಇಷ್ಟದ ಪ್ರಕಾರ ತಿಲಕ ಯಾವ ಥರ ಬೇಕೋ ಆ ಥರ ಪೇಪರಲ್ಲಿ ಕಟ್ ಮಾಡಿಕೊಂಡು ನಾನೀಗ ಯಾವ ರೀತಿ ಹಚ್ಚಿದೆ ಆ ಥರ ತಿಲಕ ಇಟ್ಕೊಳ್ಳಿ. ತುಂಬಾ ಚೆನ್ನಾಗಿ ಕಾಣುತ್ತೆ. ಅರ್ಶಿಣದ ಮೇಲೆ ಕುಂಕುಮದಲ್ಲಿ ತಿಲಕ ಇಟ್ಕೊಂಡ್ರೆ ತಾವರೆ ಹೂವಿನ ಥರ ತಿಲಕ ಇಡ್ತಾರೆ, ತುಂಬ ಥರ ಎಲ್ಲ ತಿಲಕ ಇಡ್ಬೋದು. ನಿಮ್ಗೆ ಯಾವ ಥರ ಪೇಪರ್ ಕಟ್ಟಿಂಗ್ ಬರುತ್ತೋ ಆ ಥರ ಇಟ್ಕೊಳ್ಳಿ. ನಾನು ಪ್ರತಿ ವರ್ಷ ಒಂದೊಂದು ಥರ ಇಡ್ತಾ ಇರ್ತೀನಿ. ಜೊತೆಗೆ ಹಾಗೆ ಬೆಳ್ಳಿ ಸಾಮಾನೆಲ್ಲ ತೊಳೆದು ಒರೆಸಿಟ್ಟಿದ್ದೆ. ದೀಪಕ್ಕೆಲ್ಲ ಬತ್ತಿ ಹಾಕಿಡ್ತಾ ಇದ್ದೀನಿ. ಯಾಕಂದರೆ ನಮಗೆ ಮಾರ್ನಿಂಗ್ ಬೇಗ ಗಡಿಬಿಡಿಲಿ ಇದನ್ನೆಲ್ಲ ಮಾಡ್ಕೊಳಕ್ಕಾಗೋದಿಲ್ಲ. ಸೊ ಹಾಗಾಗಿ ನೈಟೇ ದೀಪಗಳಿಗೆಲ್ಲ ಬತ್ತಿ ಹಾಕಿ ಇಡ್ತಾಯಿದ್ದೀನಿ. ಜೊತೆಗೆ ಹಾಗೆ ದೀಪಕ್ಕೆ ಮತ್ತು ಕಳಸಕ್ಕೆ ಎಲ್ಲದಕ್ಕೂ ಗಂಧ ಇಟ್ಟು ಕುಂಕುಮ ಇಟ್ಕೊಂಡೆ. ನೀವು ಇದನ್ನು ಏನು ಅಂತ ಕೇಳ್ಬೋದು. ಇದು ಲಕ್ಷ್ಮೀ ಕುಂಚಮ್ ಅಂತ, ಲಕ್ಷ್ಮೀ ಸೇರು ಅಂತಲೂ ಹೇಳ್ತಾರೆ. ನಾನು ಫಸ್ಟು ಕುಂಕುಮ ಇಟ್ಟೆ ನೋಡಿ ಅದಕ್ಕೆ.
ಇದನ್ನು ಮನೆಯಲ್ಲಿ ಅಂದರೆ ಬಿಸ್ನೆಸ್ ಮಾಡೋರು ಇಲ್ಲ ಎಲ್ಲರೂ ಜಾಬ್ಗೆ ಹೋಗೋ ವ್ಯಕ್ತಿ ಇರ್ತಾರೆ ನೋಡಿ, ಮೇಯ್ನ್ ಪರ್ಸನ್ ಮನೇಲಿ ದುಡಿಯೋ ವ್ಯಕ್ತಿ ಹೆಬ್ಬೆಟ್ಟು, ಬಲ್ದಾಕಾಯಿ ಹೆಬ್ಬೆಟ್ಟು ಎಷ್ಟು ಉದ್ದ ಇರುತ್ತೋ ಅಷ್ಟು ಉದ್ದದ ಸೇರನ್ನ ತರಬೇಕು. ಬೆಳ್ಳಿ, ಹಿತ್ತಾಳೆ, ತಾಮ್ರ ಎಲ್ಲದರಲ್ಲೂ ಸಿಗುತ್ತೆ ಇದು. ನೀವು ಹಿತ್ತಾಳೆ ಅಂಗಡೀಲಿ ಹೋಗು ಕೇಳ್ಬೋದು, ಮತ್ತು ಬೆಳ್ಳಿ ಶಾಪಲ್ಲೂ ಸಿಗುತ್ತೆ. ತುಂಬ ದೊಡ್ಡ ಸೈಜದ್ದು ಸಿಗುತ್ತೆ, ಚಿಕ್ಕ ಸೈಜದ್ದು ಸಿಗುತ್ತೆ. ಆದರೆ ನಮ್ಮ ಹೆಬ್ಬೆಟ್ಟಿಗಿನ್ನ ತುಂಬಾ ದೊಡ್ಡ ತರಬಾರ್ದು ಮನೆಗೆ ಅಂತ ಹೇಳ್ತಾರೆ. ಈ ಲಕ್ಷ್ಮೀ ಕುಂಚಮ್ನ ನಾನು 5 ವರ್ಷ ಆಯಿತು ಇದನ್ನು ತಂದಿಟ್ಟು ಮನೆಯಲ್ಲಿ, ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ತೀನಿ. ತುಂಬಾ ಒಳ್ಳೆಯದಾಗಿದೆ. ಇದಕ್ಕೆ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆಲೆಲ್ಲ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಈ ಲಕ್ಷ್ಮೀ ಸೇರ್ ಒಳಗಡೆ ಹಾಗೆ ಬಿಡಬಾರ್ದು. ಇದಕ್ಕೆ ನಾವು ಸ್ವಲ್ಪ ಅಕ್ಕಿ ಮತ್ತು ಒಂದು ಚಿನ್ನದ್ದು ಯಾವುದಾದ್ರೂ ಓಲೆ, ಜೊತೆಗೆ ಕವಡೆ, ಗೋಮತಿ ಚಕ್ರ, ಕಮಲದ ಬೀಜ, ಜೊತೆಗೆ ಕೆಂಪುದು ಹವಳ, ಗುಲ್ಗಂಜಿ, ಇದೆಲ್ಲ ನಿಮಗೆ ಗದ್ಗೆ ಅಂಗಡಿ ಅಂತ ಸಿಟಿ ಮಾರ್ಕೆಟಲ್ಲಿ ಸಿಗುತ್ತೆ. ಜೊತೆಗೆ ಏಲಕ್ಕಿ, ಲವಂಗ ಎಲ್ಲನೂ ಹಾಕಬೇಕಾಗುತ್ತೆ. ಜೊತೆಗೆ ಮುತ್ತು ಹಾಕ್ಕೊತಾ ಇದ್ದೀನಿ. ಎಲ್ಲನೂ ಈ ಥರ ಹಾಕ್ಕೊಂಡು, ನನ್ನ ಹತ್ರ ಬೆಳ್ಳಿ ಕಾಯಿನ್ ಇದೆ, ಸೊ ಹಾಗಾಗಿ ಬೆಳ್ಳಿ ಕಾಯಿನು ಹಾಕ್ಕೊತೀನಿ. ಈ ಥರ ತುಂಬ ಇರಬೇಕು, ತುಂಬಿಸಿಟ್ಟು ಪೂಜೆ ಮಾಡಬೇಕು. ಅದಾದ ನಂತರ ನಾನು ಕಳಸಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಅಡಿಕೆ ಮತ್ತು ಒಂದು ಬೆಳ್ಳಿ ಕಾಯಿನು, ಗೋಮತಿ ಚಕ್ರ, ಕವಡೆ, ಏಲಕ್ಕಿ, ಲವಂಗ, ಮತ್ತು ಜಾವತ್ ಪೌಡರ್, ಪಚ್ಚಕರ್ಪೂರ, ಗಂಗಾಜಲ, ಕಳಸ ಪೂಜೆಗೆ ಏನೇನು ಬೇಕೋ ಪ್ರತಿಯೊಂದನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದರೆ ನನಗೆ ಕಳಸ ಪೂಜೆ ಬೇಕಾದ್ರೆ ಮರ್ತೋಗಬಾರ್ದು, ಯಾವುದು ಮಿಸ್ ಆಗಬಾರ್ದು ಅಂತ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡೆ. ನಂತರ ಹಾಗೆ ಒಂದು ತಟ್ಟೆಗೆ ಎಲ್ಲ ಥರ ಹಣ್ಣು, ಒಂದು 5 ಥರ ಇಲ್ಲ 7 ಥರ, ನಿಮಗೆ ನಿಮ್ಮ ಇಷ್ಟಾನುಸಾರ ಎಷ್ಟು ಥರ ಬೇಕಾದರೂ ತಟ್ಟೆ ತುಂಬೋದು. ನಾನಿಲ್ಲಿ ಮೂರೇ ಮೂರು ತಟ್ಟೆ ಮಾಡಿರೋದು. ಒಂದು ಹಣ್ಣಿಂದು, ಒಂದು ಸಿಹಿ ತಿಂಡಿಗಳದ್ದು, ಜೊತೆಗೆ ಒಂದು ಮಡ್ಲಕ್ಕಿದು, 3 ತಟ್ಟೆ ಮಾಡಿದ್ದೀನಿ. ಜೊತೆಗೆ ಡ್ರೈ ಫ್ರೂಟ್ಸ್ನೆಲ್ಲ ತುಂಬಿಡ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ನೂ ಅಷ್ಟೇ, ಎಲ್ಲ ಥರ ಡ್ರೈ ಫ್ರೂಟ್ಸು ತುಂಬಿಡ್ತಾರೆ. ನಾನಿಲ್ಲಿ 3 ಥರ ಡ್ರೈ ಫ್ರೂಟ್ಸ್ ಇಡ್ತಾ ಇದ್ದೀನಿ, ಗೋಡಂಬಿ, ಬಾದಾಮಿ, ದ್ರಾಕ್ಷಿ. ಇದಾದ ನಂತರ ತಾಯಿಗೆ ಮಡ್ಲಕ್ಕಿ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಅಕ್ಕಿ ಹಾಕಿ ಒಂದು ಬ್ಲೌಸ್ ಪೀಸ್ ಇಟ್ಕೊಳ್ಳಿ, ಜೊತೆಗೆ ಬಳೆ ಮತ್ತು ಗೌರಿ ಬಾಗಿನ, ಅದರಲ್ಲಿ ಬಾಚಣಿಗೆ, ಅರಿಶಿನ, ಕುಂಕುಮ ಮತ್ತು ಮಿರರ್ ಎಲ್ಲ ಇರುತ್ತೆ. ಜೊತೆಗೆ ಒಂದು ಚುಪ್ಪು ಬಾಳೆಹಣ್ಣು, ಬೆಲ್ಲ, ವೀಳ್ಯದೆಲೆ, ಅಡಿಕೆ, ಮತ್ತು ನಾನು ದಕ್ಷಿಣೆಗೆ ಅಂದ್ಬಿಟ್ಟು ಇಲ್ಲಿ 501 ರೂಪಾಯಿ ಇಡ್ತಾಯಿದ್ದೀನಿ. ಜೊತೆಗೆ ಕೊಬ್ಬರಿ, ಒಡ್ಲು ತುಂಬೋದು ಅಂದರೆ ಇದೇನ ನೋಡಿ, ಅರ್ಧ ಕೊಬ್ಬರಿಗೆ ಸ್ವಲ್ಪ ಹುರ್ಗಡ್ಲೆನ ಹಾಕಿ ಇದಕ್ಕೆ ನಾನು 2 ಒಣದ್ರಾಕ್ಷಿ ಇಡ್ತಾಯಿದ್ದೀನಿ.
ಇಷ್ಟನ್ನು ತುಂಬಬೇಕು. ಇದಕ್ಕೆ ಹೂನು ಇಟ್ಕೋಬೇಕಾಗುತ್ತೆ. ನಾನು ಹೂನ ಬೆಳಗ್ಗೆ ಗಿಡನ ಅಂದ್ಬಿಟ್ಟು ಇಟ್ಟಿಲ್ಲ. ನೋಡಿ, ಇಷ್ಟು ರೆಡಿ ಮಾಡಿದ್ದೀನಿ. ಅಷ್ಟು ರೆಡಿ ಮಾಡೋಷ್ಟರಲ್ಲೇ 12:45 ಆಗ್ಬಿಡ್ತು. ಸೊ ದೇವ್ರ ಮನೇಲೂ ದೀಪ ಎಲ್ಲ ಇಟ್ಬಿಟ್ಟು ಹೋಗಿ ಮಲ್ಕೊಂಡೆ. ಮಾರ್ನಿಂಗು 4 ಓ ಕ್ಲಾಕ್ಗೆ ಎದ್ದು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಬಂದೆ. ಬಂದ ನಂತರ ಫಸ್ಟು ನಾನು ಪುಳಿಯೋಗರೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೈಸ್ಗಿಟ್ಟೆ. ರೈಸ್ಗೆಲ್ಲ ಇಟ್ಟಾದಮೇಲೆ ಸೊ ನೋಡಿ, ಕರ್ದಿರೋ ತಿಂಡಿ ಇದೆಲ್ಲ ಕರ್ಜಿಕಾಯಿ, ಚಕ್ಲಿ, ನಿಪ್ಪಟ್ಟು ಮತ್ತು ರವೆ ಉಂಡೆ. ಇದನ್ನೆಲ್ಲ ನಾನು ಮಾಡಿಲ್ಲ. ಸೊ ಅಮ್ಮ ಪ್ರತಿ ವರ್ಷ ಮಾಡ್ತಾರೆ. ಹಾಗೆ ನನಗೂ ಒಂದು ಐದೈದು ಕೊಟ್ಟು ಕಳಿಸ್ತಾರೆ ತಿಂಡಿನ. ನಾನೇನು ಒಬ್ಬಳೇ ಇಲ್ಲಿ ಮಾಡ್ಕೊಳ್ಳೋದು ಅಂದ್ಬಿಟ್ಟು ಅಮ್ಮನೇ ನನಗೆ ಕೊಟ್ಟು ಕಳಿಸ್ತಾರೆ. ನೋಡಿ, ಎಲ್ಲ ತಿಂಡಿನೂ ಜೋಡಿಸಿ ಇಟ್ಕೊಂಡೆ. ನಾನು ದೇವ್ರ ನೈವೇದ್ಯಕ್ಕೆ ಪುಳಿಯೋಗರೆ ಮಾಡಿಕೊಂಡೆ, ಜೊತೆಗೆ ಒಂದು ರಸ ಅನ್ನನೂ ಮಾಡಿಕೊಂಡೆ. ಆದರೆ ಅದು ವೀಡಿಯೋ ಸ್ಕಿಪ್ ಆಗಿದೆ. ನಂತರ ಎಲ್ಲ ರೆಡಿ ಮಾಡ್ಕೊಂಡಾದಮೇಲೆ ಬ್ರಾಹ್ಮಿ ಮುಹೂರ್ತದಲ್ಲೇ ಕಳಸ ಪೂಜೆನ ಅಂದ್ಬಿಟ್ಟು ನೋಡಿ, ಕಳಸ ಪೂಜಲಿಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ ಇಟ್ಟು ರೆಡಿ ಮಾಡಿಕೊಂಡೆ. ಹಾಗೆ ಒಂದು ತಟ್ಟೆಯಲ್ಲಿ ಸ್ವಲ್ಪ ಅಕ್ಕಿ ಹಾಕಿ ಅದಕ್ಕೆ ಓಂ ಮತ್ತು ಶ್ರೀ ಬೀಜಾಕ್ಷರ, ಲಕ್ಷ್ಮೀ ಬೀಜಾಕ್ಷರನ ಹಾಗೆ ಕೈಯಲ್ಲೇ ಬರೆದು ಕಳಸದ ಚೊಂಬನ್ನ ಇಟ್ಕೊತಾ ಇದ್ದೀನಿ. ಜೊತೆಗೆ ಆಲ್ರೆಡಿ ನೀರು ತುಂಬಿಸಿಟ್ಟಿದ್ದೆ ಇಡ್ಬೇಕಾರೇನ. ಅರಿಶಿನ, ಕುಂಕುಮ ಮತ್ತು ಪಚ್ಚಕರ್ಪೂರ, ನಾನು ಹೇಳ್ದಂಗೆ ಏನು ಕವಡೆ, ಗೋಮತಿ ಚಕ್ರ, ಕಮಲದ ಬೀಜ, ಏಲಕ್ಕಿ, ಲವಂಗ, ಒಂದು ಬೆಳ್ಳಿದು ಕಾಯಿನು, ಗಂಗಾಜಲ ಮತ್ತು ಜಾವತ್ ಪೌಡರ್ ಅಂತ ಸಿಗುತ್ತೆ, ಇದನ್ನು ಹಾಕ್ಕೊಳ್ಳಿ. ತುಂಬಾ ಪರಿಮಳ ಬರುತ್ತೆ ಇದು. ಮತ್ತು ಜೊತೆಗೆ ಅಕ್ಷತೆ ಹೂವು ಹಾಕಿ ಕಂಕಣ ಕಟ್ಟಬೇಕು. ಒಂದು ವೀಳ್ಯದೆಲೆ ಮತ್ತು ಅರ್ಶಿಣದ ಕೊನೆ ಕಟ್ಕೊಂಡು ಕಂಕಣ ಕಟ್ತಾಯಿದ್ದೀನಿ. ಸಂಕಲ್ಪ ಮಾಡಿಕೊಂಡು ಕಂಕಣ ಕಟ್ಟಿ ನಾನು ಮಾವಿನ ಸೊಪ್ಪಲ್ಲೇ ಕಳಸ ಪೂಜೋದು. ಪ್ರತಿ ವರ್ಷ ವೀಳ್ಯದೆಲೆಯಲ್ಲೂ ಪೂಜ್ತಾರೆ, ಮಾವಿನ ಸೊಪ್ಪಲ್ಲಿ ಪೂಜಿದ್ರೆ ಇನ್ನೂ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಮಾವಿನ ಸೊಪ್ಪಲ್ಲೇ ಕಳಸ ಪೂಜೋದು. ಕಳಸ ಸ್ಥಾಪನೆ ಮಾಡಿ ಗಂಧದ ಕಡ್ಡಿ ಹಚ್ಚಿ ಬಿಡ್ತೀನಿ ಸ್ವಲ್ಪ ಹೊತ್ತು. ಆಮೇಲೆ ದೇವರಿಗೆ ಅಲಂಕಾರ ಮಾಡ್ತೀನಿ. ಈ ಸಲ ನಾನು ದೇವ್ರ ಮನೆ ಒಳಗಡೆನೆ ಕೂರಿಸಿದ್ದೀನಿ. ಯಾಕಂದರೆ ಆಚೆಗಡೆ ಕೂರಿಸಿದ್ರೆ ನಮ್ಮ ಮನೇಲಿ ಕ್ಯಾಟ್ ಇರೋದು ಗೊತ್ತೇ ಇದೆ ನಿಮಗೆ. ಸೊ ಬೆಕ್ಕು ಏನು ಮಾಡುತ್ತೆ ಅಂದರೆ Manasvi ಜೊತೆ ಆಟ ಆಡಿಕೊಂಡು Manasvi ಹೈಟ್ ಎಗರುತ್ತಾಳೆ. ಸೊ ಹಾಗಾಗಿ ನನಗೆ ಭಯ, ಎಲ್ಲಿ ದೇವ್ರ ಸಾಮಾನು ಹತ್ರ ಎಲ್ಲ ಎಗರು ಬಿಡುತ್ತೋ, ಕಳಸ ಎಲ್ಲ ಅಳ್ಳಾಡಿಸ್ಬಿಡುತ್ತೋ ಅಂದ್ಬಿಟ್ಟು ಈ ಸಲ ದೇವ್ರ ಮನೇಲೇ ಕೂರಿಸ್ಕೊಂಡೆ. ಹಾಗೆ ದೇವರಿಗೆ ಅಲಂಕಾರ ಮಾಡೋಣ ಅಂದ್ಬಿಟ್ಟು ಇದೊಂದು ಸ್ಟ್ಯಾಂಡ್ ಯೂಸ್ ಮಾಡಿ ಒಂದು ಸರ ಹಾಕಿದ್ದೀನಿ ಮುತ್ತೊಂದು, ಅದರಲ್ಲೂ ಲಕ್ಷ್ಮಿ ಪೆಂಡೆಂಟ್ ಇದೆ. ಜೊತೆಗೆ ಸಿಂಪಲಾಗಿ ಹೂವಲ್ಲಿ ಅಲಂಕಾರ ಮಾಡಿಕೊಂಡೆ. ನೋಡಿ, ತಟ್ಟೆ ಎಲ್ಲ ತುಂಬಿಟ್ಟಿದ್ದೀನಿ, ಜೊತೆಗೆ ಪೂಜೆ ಸಾಮಾನೆಲ್ಲ ಆಯಿತು. ನಾನು ಇಷ್ಟು ಮಾಡ್ಕೊಳ್ಳೋಷ್ಟರಲ್ಲೇ 6:05 ಆಗಿತ್ತು ಟೈಮು. ಹಾಗೆ ಮಳೆ ಬರ್ತಾಯಿತ್ತು, ಪರವಾಗಿಲ್ಲ ಅಂದ್ಬಿಟ್ಟು ಒಂದು ಪುಟ್ಟದಾಗಿ ರಂಗೋಲಿನೂ ಹಾಕಿದೆ. ರಂಗೋಲಿ ಹಾಕಿ ಪೂಜೆಗೆ ಕುತ್ಕೊಂಡೆ. ಪೂಜೆಗೆ ಕುತ್ಕೊಂಡು ದೇವರಿಗೆ ಫಸ್ಟು ಗಣೇಶನಿಗೆ ಪೂಜೆ ಮಾಡಿ ಗಣೇಶ ಅಷ್ಟೋತ್ತರ ಓದಿ, ಜೊತೆಗೆ ಲಕ್ಷ್ಮೀ ಅಷ್ಟೋತ್ತರ ಓದ್ತೀನಿ. ಕುಂಕುಮ ಅರ್ಚನೆ ಮಾಡಿಕೊಂಡು ಲಕ್ಷ್ಮೀ ಅಷ್ಟೋತ್ತರ ಓದಿ, ಅದಾದ ಮೇಲೆ ಪೂಜೆ ಎಲ್ಲ ಮಾಡಿಕೊಂಡು ನಂತರ ನಾನು ವರಮಹಾಲಕ್ಷ್ಮಿ ವ್ರತ ಕಥೆನ ಓದೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಈ ಸಲ ನನ್ನ ಹಸ್ಬೆಂಡು ಮತ್ತು ಮನಸ್ವಿನ ಎಬ್ಬಿಸ್ಲಿಲ್ಲ, ಯಾಕಂದರೆ ಪಾಪ ತುಂಬಾ ನಿದ್ದೆ ಮಾಡ್ತಾಯಿದ್ರು. ನಾನು ಕೂಗಿದೆ, ಅವ್ರು ಎದ್ದೊಳ್ಳಿಲ್ಲ. ಓಕೆ, ಒಂದೇ ಸಲ ಮಾಮಂಗಳಾರತಿ ಮಾಡಿ ಪೂಜೆ ಮಾಡೋಣ ಅಂದ್ಬಿಟ್ಟು ಅವ್ರನ್ನ ಎಬ್ಸೋಕ್ಕೆ ಹೋಗಲಿಲ್ಲ, ನಿದ್ದೆ ಡಿಸ್ಟರ್ಬ್ ಮಾಡೋದು ಬೇಡ ಅಂದ್ಬಿಟ್ಟು ನಾನೇ ಕತೆ ಎಲ್ಲ ಓದಿ ಪೂಜೆ ಎಲ್ಲ ಮಾಡಿ ಮುಗಿಸ್ದೆ. ಆಮೇಲೆ ಅಪ್ಪ ಮಗಳು ಇಬ್ಬರು ಸ್ನಾನ ಮಾಡ್ಕೊಂಡು ಬಂದರು. ನೋಡಿ, ನಂತರ ನಾನು ದೇವರಿಗೆಲ್ಲ ಪೂಜೆ ಸಲ್ಲಿಸಿ ಹಣ್ಣು ಕಾಯೆಲ್ಲ ಮುರ್ದು ನೈವೇದ್ಯ ಅರ್ಪಿಸಿ ನನ್ನ ಪೂಜೆನ ಕಂಪ್ಲೀಟ್ ಮಾಡಿಕೊಂಡೆ.
ಹಾಗೆ ನಮ್ಮನೆ ವರಮಹಾಲಕ್ಷ್ಮಿ ಹೇಗೆ ಕಾಣಿಸ್ತಿದ್ದಾರೆ ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮನೆ ಪುಟ್ಟ ಲಕ್ಷ್ಮಿಗೂ ಲಂಗ ಬ್ಲೌಸ್ ಎಲ್ಲ ಹಾಕಿ ರೆಡಿ ಮಾಡಿದ್ದೆ. ತುಂಬಾ ಮುದ್ದು ಮುದ್ದಾಗಿ ತುಂಬಾ ಚೆನ್ನಾಗಿ ಕಾಣ್ತಿದ್ಲು. ಅವಳಿಗೆ ಈ ಥರ ಎಲ್ಲ ರೆಡಿ ಮಾಡಿದ್ರೆ ಒಂದು ಅರ್ಧ ಗಂಟೆ ಇರೋದು ಹೆಚ್ಚೆ ಅವಳು.
ನೋಡಿ, ನನ್ನ ಮಗಳು ಎಷ್ಟು ಚಂದ ರೆಡಿಯಾಗಿದ್ದಾಳೆ.
ಯಾಕಂದರೆ ಅವಳಿಗೆ ಪ್ಯಾಂಟು ಟೀ ಶರ್ಟೇ ಕಂಫರ್ಟಬಲು. ಈ ಥರ ಫುಲ್ಲಾಗಿ ಈ ಥರ ಚುಚ್ಚೋದು ಮತ್ತು ಸ್ವಲ್ಪ ರಫ್ ಆಗಿರೋ ಬಟ್ಟೆ ಎಲ್ಲ ಹಾಕ್ಕೊಳ್ಳಲ್ಲ, ಇದು ಸಾಫ್ಟಾಗಿರೋದು ಕಾಟನ್ ವೇರ್ಸ್ ಇಷ್ಟಪಡ್ತಾಳೆ. ಹಾಗೆ ನಮ್ಮನೆ ಪುಟ್ಟ ಲಕ್ಷ್ಮಿಗೆ ನಾನಿಲ್ಲಿ ಅವಳ ಪಾದಕ್ಕೆ ಅರಿಶಿನ ಹಚ್ಚಿ ಆಶೀರ್ವಾದ ತಗೊತಾ ಇದ್ದೀವಿ. ಯಾಕಂದರೆ ನನಗಂತೂ ಹೆಣ್ಮಗು ಅಂದರೆ ತುಂಬಾ ಇಷ್ಟ. ನಾನು ಪ್ರೆಗ್ನೆಂಟ್ ಆದಾಗಂತೂ ಎಲ್ಲರೂ ಗಂಡಾಗೋದು ಗಂಡಾಗೋದು ಅಂದರೆ ನಾನು ಮನಸ್ಸಲ್ಲೇ ಹರಕೆ ಇಡ್ತಾಯಿದ್ದೆ, ದೇವರೇ ನನಗೆ ಹೆಣ್ಮಗು ಹುಡ್ಲಿ, ಮೊದಲನೇ ಮಗು ಅಂತ. ನಮ್ಮನೆ ಪುಟ್ಟ ಲಕ್ಷ್ಮಿಗೆ ಪಾದಕ್ಕೆಲ್ಲ ಅರಿಶಿನ ಇಟ್ಟು, ಹಾಗೆ ಅರಿಶಿನ ಕುಂಕುಮ ಇಟ್ಟು ಸ್ವೀಟ್ ತಿನ್ನಿಸಿ ಫಸ್ಟು ಅವಳಿಗೆ ಬಾಗಿನ ಕೊಟ್ಟಿದ್ದು ನಾನು ನಮ್ಮನೆ ಪುಟ್ಟ ಲಕ್ಷ್ಮಿಗೆ. ಪ್ರತಿ ವರ್ಷ ನಾನು ಈ ಥರ ಮಾಡ್ತೀನಿ, ಆದರೆ ಯಾವ ವರ್ಷವೂ ವೀಡಿಯೋ ಶೇರ್ ಮಾಡ್ಕೊಂಡಿರಲಿಲ್ಲ. ಈ ವರ್ಷ ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಅವರ ಅಪ್ಪನೂ ಅಷ್ಟೇ, ಪ್ರತಿನಿತ್ಯ ಅವಳ ಮುಖ ನೋಡದೆ ಆಚೆ ಹೋಗಲ್ಲ, ಹಾಗೆ ಅವಳ ಪಾದನ ಸ್ಪರ್ಶ ಮಾಡಿ ಆಚೆ ಹೋಗ್ತಾರೆ. ನಮ್ಮನೆ ಪುಟ್ಟ ಲಕ್ಷ್ಮಿ ಖುಷಿಯಾಗಿದ್ದರೆ ನಾವು ಖುಷಿಯಾಗಿರ್ತೀವಿ ಅಲ್ವಾ. ಹಾಗೆ ಅವಳಿಗೆ ಸ್ವೀಟೆಲ್ಲ ತಿನ್ನಿಸಿ ಜೊತೆಗೆ ದಕ್ಷಿಣೆ ಇಟ್ಟು ತಾಂಬೂಲ ಕೊಡ್ತೀವಿ. ಮೊದಲನೇ ತಾಂಬೂಲ ನಮ್ಮನೆ ಪುಟ್ಟ ಲಕ್ಷ್ಮಿಗೆ ಕೊಡೋದು. ಅವಳಿಗಂತೂ ತುಂಬಾ ಖುಷಿಯಾಗುತ್ತೆ ಈ ಥರ ಎಲ್ಲ ಮಾಡಿಸ್ಕೊಳ್ಳೋದಕ್ಕೆ. ಕೊನೆಗೆ ನೋಡಿ ನಾನು ದೃಷ್ಟಿ ತೆಗೆದೆ, ಹಾಗೆ ಅವಳು ನನಗೆ ದೃಷ್ಟಿ ತೆಗೆದ್ಲು. ತುಂಬಾ ಖುಷಿ ಆಗ್ತಾಯಿತ್ತು. ಎಷ್ಟು ಚಂದ ರೆಡಿ ಮಾಡಿದ್ದೆ ಗೊತ್ತಾ. ಒಂದೆರಡು ಫೋಟೋ ತೆಗೆದ ತಕ್ಷಣ ಇಮಿಡಿಯೇಟ್ ಹೋಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಲು. ಮತ್ತೆ ನನಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಬೇಗನೆ ಅವಳು ತುಂಬಾ ಈ ಥರ ಎಲ್ಲ ರೆಡಿ ಮಾಡಿದ್ರೆ half an hour 1 hour ಇರೋದು ಹೆಚ್ಚು. ನನಗೆ ಕೃಷ್ಣನ ಥರ ರಾಧೆ ಥರ ಎಲ್ಲ ರೆಡಿ ಮಾಡಿ ಫೋಟೋ ತೆಗಿಬೇಕು ಅಂತ ಇಷ್ಟ, ಆದರೆ ಅದು ನಮ್ಮ Manasvi ಕೈಲಂತೂ ಅಸಾಧ್ಯ. ಹಾಗೆ ಅಡುಗೆ ಎಲ್ಲ ಮಾಡಿಟ್ಟಿದ್ದೆ ಬೆಳಗ್ಗೆನೆ. ಪಲ್ಯ, ಬೀಟ್ರೋಟ್ ಕಡಲೆಕಾಳು ಪಲ್ಯ ಎಲ್ಲ ಮಾಡಿ ಪುಳಿಯೋಗರೆ ಮಾಡಿದ್ದೆ ತಿಂಡಿಗೆ. ಹಾಗೆ ಒಬ್ಬಟ್ಟೇನು ಸುಡಲಿಲ್ಲ. ಸೊ ನಮ್ಮ ಮನೇಲಿ ಒಬ್ಬಟ್ಟದ ಹೂರ್ಣನೇ ಹಾಗೆ ಹಾಲು ಹಾಕ್ಕೊಂಡು ತಿನ್ಕೊತೀವಿ. ಸೊ ಮಾಡಲಿಲ್ಲ. Thank you for watching.